ಸದ್ಗುರು ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ಸದ್ಗುರು ಮಹಾರಾಜ್ ಕಿ. ಶ್ರೀ ಶನೈಶ್ಚರ ಸ್ವಾಮಿ ಶ್ರೀ ಕ್ಷೇತ್ರ ಕಂತೇನಹಳ್ಳಿ ಅರಸೀಕೆರೆ, ದಿನಾಂಕ 1-12-2024ರ ಭಾನುವಾರದಂದು ಶ್ರೀ ಶನೈಶ್ಚರ ಸ್ವಾಮಿ ಶ್ರೀ ಕ್ಷೇತ್ರದಲ್ಲಿ ಹಾಗೂ ಶ್ರೀ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಶ್ರೀ ಕ್ಷೇತ್ರದಲ್ಲಿ ಕಡೆ ಕಾರ್ತಿಕದ ಪ್ರಯುಕ್ತವಾಗಿ ಲಕ್ಷ ದೀಪೋತ್ಸವ, ಹಾಗೆ ಬೆಳಗ್ಗೆ ಏಕಾದಶ ರುದ್ರ, ಹಾಗೆ ಲಕ್ಷ ಬಿಲ್ವಾರ್ಚನೆ ಮತ್ತು ಮಹಾರುದ್ರ ಹೋಮವನ್ನು ಶ್ರೀ ಕ್ಷೇತ್ರದಲ್ಲಿ ನೆರವೇರಿಸಲಾಗಿದೆ. ಸದ್ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಶನೈಶ್ಚರ ಸ್ವಾಮಿ ಹಾಗೂ ಶ್ರೀ ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ, ಈ ಕಾರ್ತೀಕ ಮಾಸದ ಕೊನೆಯ ಹಂತ, ಯಾಕಂದರೆ ದೀಪವನ್ನು ಬೆಳಗಿಸುವುದು ಅಂತ, ಕತ್ತಲಿನಿಂದ ಬೆಳಕಿನ ಕಡೆಗೆ ಅಂತೇಳಿ ನಮ್ಮಲ್ಲಿರುವಂಥ ಕರ್ಮ ಭಾಗವನ್ನು ತೊಳೆಯಲು ದೀಪವನ್ನು ಹಚ್ಚುವುದರಿಂದ ನಮ್ಮ ಕರ್ಮಗಳು ಸಾಧ್ಯವಾದಷ್ಟು ಮಟ್ಟಿಗೆ ಪಾಪ ವಿನಾಶವಾಗುತ್ತೆ ಅಂತೇಳಿ ಧರ್ಮಶಾಸ್ತ್ರ ಹೇಳ್ತದೆ. ಹಾಗೆ ದೀಪಂ ಪ್ರಜ್ವಲ್ಯ ಅಂತ ದೀಪವನ್ನು ಹಚ್ಚುವುದರಿಂದ ನಮ್ಮ ಮನಸ್ಸಲ್ಲಿರುವಂಥ ಅಂಧಕಾರವನ್ನು ಹೊರಗಡೆ ಹೋಗುತ್ತೆ. ಹಾಗೆಯೇ ನಮ್ಮಲ್ಲಿರುವ ಕಷ್ಟ ಕಾರ್ಪಣ್ಯಗಳ ಭಗವಂತ ದೂರ ಮಾಡ್ತಾನೆ. ಕರ್ಮವನ್ನು ಹರಿಸುವ ಮೊದಲ ಶಕ್ತಿಯೇ ಈ ದೀಪ. ಈ ದೀಪವನ್ನು ತುಪ್ಪದಲ್ಲೂ ಹಚ್ಚಬಹುದು ಹಾಗೂ ಎಳ್ಳೆಣ್ಣೆಯಿಂದ ಹಚ್ಚಬಹುದು. ನಮಗೆ ಅನುಕೂಲತೆ ಯಾವ ಎಣ್ಣೆಯಲ್ಲಿದೆ ಆ ಎಣ್ಣೆಯಲ್ಲಿ, ದೀಪದ ಎಣ್ಣೆಯಲ್ಲಿ ಹಚ್ಚುವಂಥ ಕ್ರಮ ಇದೆ. ಹಾಗಾಗಿ ನಾಳೆ ಕಾರ್ತೀಕ ಮಾಸದ ಕೊನೆಯ ದಿವಸ ಯಾರು ಈ ದೀಪವನ್ನು ಹಚ್ಚುವುದರಿಂದ ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳು ಆ ಸಂದರ್ಭದಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳ್ತಾ, ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಆ ಭಗವಂತ, ಆ ತಾಯಿ ಲಲಿತಾ ಪರಮೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಹರಿಸ್ತಾರೆ.